ವಿಜಯನಗರದ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯಲ್ಲಿ ಅನನ್ಯ ಸೇವೆ ಸಲ್ಲಿಸಿ ಈಚೆಗೆ ಲಿಂಗೈಕ್ಯರಾದ ನಾಲ್ವರು ಹಿರಿಯ ಚೇತನಗಳ ನೆನಪಿನ ಸ್ಮರಣೋತ್ಸವ.
ಓ ಶಂಭೋ ಶಿವ ಶಂಭೋ ಸ್ವಯಂಭೋ ನಿರ್ಗುಣ ಪರಬ್ರಹ್ಮ ಸ್ವರೂಪ ರಮ ರಮಭೂತ ಪ್ರಪಂಚ ಹಿತ ನಿರ್ಗುಣ ಪರಬ್ರಹ್ಮ ಸ್ವರೂಪ ರಮ ರಮಭೂತ ಪ್ರಪಂಚರಹಿತ ನಿಜ ಗುಹ ನಿಹಿತ ನಿದಾನಂದ ನಿಜ ಗುಹ ನಿಹಿತ ನಿದಾನಂದ ಆನಂದ ಅತಿಶಯ ಅಕ್ಷಯ ಲಿಂಗ ಶಂಭೋ ಶಿವ ಶಂಭೋ ಸ್ವಯಂಭೋ ಗಂಗಾಧರ ಶಂಕರ ಕರುಣಾಕರ.
ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ವತಿಯಿಂದ ವಿಜಯನಗರದ ಬಸವೇಶ್ವರ ಸುವಿಜ್ಞಾನ ಮಂಟಪದ ಸಭಾಂಗಣದಲ್ಲಿ ಸಂಸ್ಮರಣೋತ್ಸವ ಕಾರ್ಯಕ್ರಮ ಶನಿವಾರ ನಡೆಯಿತು. ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ ಈಚೆಗೆ ಲಿಂಗೈಕ್ಯರಾಗಿರುವ L Rajappa, H S Shivalingaiah, M Shivanna ಹಾಗೂ ಡಾಕ್ಟರ್ ಮಲ್ಲಿಕಾರ್ಜುನ ಅವರ ಸಂಸ್ಮರಣೆಯ ಹಿನ್ನೆಲೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಮೃತರ ಗೌರವಾರ್ಥ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮತ್ತು ಒಂದು ನಿಮಿಷ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಸರ್ಪಭೂಷಣ ಶಿವಯೋಗಿ ಮಠದ ಮಲ್ಲಿಕಾರ್ಜುನ ದೇವರು ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದರು. ಅವರು ಮಾತನಾಡಿ ಅಗಲಿದ ಚೇತನಗಳಿಗೆ ನುಡಿ ನಮನ ಸಲ್ಲಿಸಿದರು.
ಸೇವೆಯೇ ಪ್ರಧಾನವಾಗಿ ಇಟ್ಟುಕೊಂಡು ತಮ್ಮ ಬದುಕಿನ ಇಳೆಯ ವಯಸ್ಸಿನಲ್ಲಿ ಸಾರ್ಥಕವಾದಂತಹ ಸೇವೆಯನ್ನು ಮಾಡಿದಂತಹ ನಾಲ್ಕು ಜನ ಪುಣ್ಯವಂತರನ್ನ ನಾವೆಲ್ಲರೂ ಸ್ಮರಣೆಯನ್ನು ಮಾಡ್ಕೊಳ್ಳೋಕೆ ಬಂದಿದ್ದೇವೆ. ನಮ್ಮ ವಿದ್ಯಾರ್ಥಿಗಳೆಲ್ಲ ಯೋಚನೆ ಮಾಡಬೇಕು. ಇವರು ಇಲ್ಲಿ ವಿದ್ಯಾರ್ಥಿಗಳನ್ನ ನೆಲೆಗೊಳ್ಳುವುದಕ್ಕೆ ಮತ್ತು ಇವರಿಗೆಲ್ಲ ಉತ್ತಮವಾದಂತಹ ಸಂಸ್ಕಾರವನ್ನು ಬರುವುದಕ್ಕೆ, ಉತ್ತಮವಾದಂತಹ ವಿದ್ಯಾರ್ಥಿಗಳಾಗಿ ಲೋಕಸೇವೆಯನ್ನು ಮಾಡುವಂತಹ ಒಂದು ಸಂಕಲ್ಪವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶಿಸ್ತಿನ ಪಾಠವನ್ನು ಹೇಳಿಕೊಟ್ಟಂತಹ ಈ ನಾಲ್ಕು ಜನ ನಿಜವಾಗ್ಲೂ ಕೂಡ ಇವತ್ತು ಲಿಂಗೈಕ್ಯರಾಗಿದ್ದಾರೆ. ಇವರೆಲ್ಲ ಎಲ್ಲಿ ಹೋಗಿದ್ದಾರೆ? ಶಿವಲೋಕಕ್ಕೆ ಹೋಗಿದ್ದಾರೆ ಅಂತ. ಯಾಕಂದ್ರೆ ನಮ್ಮನ್ನು ಹೇಳ್ತಾರೆ, ಶಿವಲೋಕದಿಂದ ಪರಮ ಅರ್ಪಣೆ ಪಡೆದು ಎನ್ನುವಂತಹ ಮಾತನ್ನು ಹೇಳ್ತೀವಿ. ಶಿವಲೋಕಕ್ಕೆ ಹೋಗಿದ್ದಾರೆ, ಅಲ್ಲಿ ಸುಮ್ಮನೆ ಕೂಡೋದಿಲ್ಲ ಇವರೆಲ್ಲ. ಅಲ್ಲಿ ಶಿವನ ಗಣಗಳಿದ್ದಾರಲ್ಲ, ಅವರಿಗೂ ಕೂಡ ಶಿಸ್ತಿನ ಪಾಠವನ್ನು ಹೇಳಿಕೊಡುವಂತಹ ವ್ಯಕ್ತಿಗಳು ಆಗಿದ್ದಾರೆ ಎನ್ನುವಂತಹ ಮಾತನ್ನು ಸಂದರ್ಭದಲ್ಲಿ ಹೇಳಿಕೊಡ್ತಾರೆ.
ಮುಖ್ಯ ಅತಿಥಿಯಾಗಿದ್ದ ಜೋಗ್ನ ಅಲ್ಲಮಪ್ರಭು ಪೀಠದ ವಿಜಯಕುಮಾರ ಸ್ವಾಮೀಜಿ ಮೃತರಿಗೆ ಗೌರವ ಸಲ್ಲಿಸಿದರು. ಇದೇ ವೇಳೆ ವಚನಕಾರ ಅಲ್ಲಮಪ್ರಭು ಅವರ ಕುರಿತು ವಿಶೇಷ ಉಪನ್ಯಾಸದ ಮೂಲಕ ಗಮನ ಸೆಳೆದರು.
ಸಮಾಜದ ಸೇವೆಯನ್ನ ಯಾರು ಇಂಥ ಮಹನೀಯರು ನಡೆಸಿದ್ದಾರೆ ಅವರನ್ನೆಲ್ಲ ಇಲ್ಲಿ ನಿಮ್ಮನ್ನೆಲ್ಲ ಇಷ್ಟೆಲ್ಲ ಸೇರಿಸಿ ಇಷ್ಟೆಲ್ಲ ಗಾಯನ ಕಾರ್ಯಕ್ರಮವನ್ನೆಲ್ಲ ನೆರವೇರಿಸಿ ಇಂಥ ಸುಂದರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನನಗೂ ಕೂಡ ತುಂಬ ಬಹಳ ಸಂತೋಷ. ಅಲ್ಲಮ ಪ್ರಭುದೇವರ ವೈಶಿಷ್ಟ್ಯ ಏನು ಎಂಬುದಾಗಿ ಹೇಳಿದರೆ, ಇಂತಹ ಸರಳವಾದ ಸುಲಭವಾದ ಅತಿ ಸರಳ ಶಬ್ದಗಳಿಂದ ಅತ್ಯುನ್ನತವಾದ ಅಮೋಘ ಸಿದ್ಧಾಂತವನ್ನು ಈ ವಚನದಲ್ಲಿ ಅವರು ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಬುದ್ಧ ಮಹಾವೀರ ಮಹಾತ್ಮರಾಗಿ ಎಲ್ಲ ಕಡೆ ಸಲ್ತಕ್ಕಂಥ ಸೈದ್ಧಾಂತಿಕ ಚಿಂತನೆಗಳನ್ನು ಕೊಟ್ಟಿದ್ದಾರೆ. ಅವರನ್ನ ಮೀರಿಸುವ ಸೈದ್ಧಾಂತಿಕ ನೆಲೆಗಳ ಚಿಂತನೆಗಳು ಈ ಪುಟ್ಟ ವಚನದಲ್ಲಿದೆ, ಈ ಸರಳ ವಚನದಲ್ಲಿ ಇದೆ. ಅಲ್ಲಮ ಪ್ರಭುದೇವರ ಯಾವುದೇ ವಚನಗಳನ್ನು ತೆಗೆದು.
ಮತ್ತೊಬ್ಬ ಅತಿಥಿಯಾಗಿದ್ದ ಶಿವಕುಮಾರ ಸ್ವಾಮೀಜಿಯವರು ಲಿಂಗೈಕ್ಯರಾದ ನಾಲ್ವರು ಮಹನೀಯರ ಬಗ್ಗೆ ಗುಣಗಾನ ಮಾಡಿದರು.
ಎಷ್ಟೋ ಉನ್ನತ ಉದ್ಯೋಗದಿದ್ದವರು, ದೊಡ್ಡ ದೊಡ್ಡ ಉದ್ಯೋಗದಿದ್ದವರು ಇವತ್ತು ನಮ್ಮ ಹಿರಿಯರಿಗೆಲ್ಲ ಅವರ ವೃದ್ಧಾಶ್ರಮಕ್ಕೆ ನಾವು ಬಿಡ್ತಾ ಇದ್ದೇವೆ. ಅಂತ ಕುಟುಂಬಗಳು ಸಾಕಷ್ಟು ನಾವು ನೋಡ್ಕೋತಾ ಬರ್ತಾ ಇದ್ದೀವಿ. ಆದ್ರೆ ವೃದ್ಧಾಶ್ರಮಕ್ಕೆ ಬಿಡುವಂತ ಇವತ್ತಿನ ಸಮಾಜದೊಳಗ ಅವರನ್ನು ಕೊನೆ ಕಾಲಘಟ್ಟದೊಳಗ ಅವರನ್ನ ತೃಪ್ತಿಯಿಂದ ಈ ಭೂಮಿಯಿಂದ ಕಳಿಸಿಕೊಟ್ಟವರನ್ನು ಸ್ಮರಣೆ ಮಾಡುವ ಏನು ಕೆಲಸ ಇದೆಯಲ್ಲ, ಅವರು ಈ ಭೂಮಿಗೆ ಏನಾದರೂ ಕೊಡುಗೆ ಕೊಟ್ಟರೆ ಸ್ಮರಿಸುವಂತ ಕಾರ್ಯವನ್ನ ಇವತ್ತಿನ ಈ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ನೀವು ಮಾಡ್ಕೊಂಡು ಬಂದಿದ್ದೀರಿ ಅನ್ನುವಂತ ಮಾತನ್ನ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸಂಸ್ಥೆಯ ಅಧ್ಯಕ್ಷ ಬಿ ಎಸ್ ಪರಮಶಿವಯ್ಯ ಅವರು ಸಂಸ್ಥೆ ಹಾಗೂ ಸಮಾಜದಲ್ಲಿ ತಮ್ಮ ವಿಶಿಷ್ಟ ಮತ್ತು ಅಮೂಲ್ಯ ಸೇವೆ ಮೂಲಕ ಸಾಧನೆ ಮಾಡಿದ ಈ ಅಗಲಿದ ಚೇತನಗಳು ಎಂದು ಅವರ ಸೇವೆಯನ್ನು, ಸಾಧನೆಯನ್ನು ಸ್ಮರಿಸಿದರು.
ಅಲ್ಲಮ ಪ್ರಭುವಿನ ಒಂದು ವಚನವನ್ನು ಹೇಳಿದರು. ಶರೀರದಲ್ಲಿರ್ತಕ್ಕಂಥ ಆತ್ಮ ನಮಗೆ ಯಾರಿಗೂ ಕಾಣೋದಿಲ್ಲ.
ಹಾಲಿನಲ್ಲಿರ್ತಕ್ಕಂಥ ತುಪ್ಪ ಘಮ ಘಮ ಅಂದ್ರೂ ನಮಗೆ ಕಾಣೋದಿಲ್ಲ, ಮರದಲ್ಲಿ ಬೆಂಕಿ ಇರುತ್ತೆ ಕಾಣೋದಿಲ್ಲ. ಅವನ್ನ ಎಬ್ಬರಿಸ್ಬೇಕು ನಾವು. ಹಾಗೆ ಇವತ್ತು ನೋಡಿ, ನಾಲ್ಕು ಜನದ ಆತ್ಮ ಹಾರಿ ಹೋಗಿದೆ. ಅವ್ರ ಕುಟುಂಬದವರು ಯಾವುದೇ ಕಾರಣಕ್ಕೂ ದುಃಖ ಪಡಬಾರದು. ಶರಣರಿಗೆ ಮರಣವೇ ಮಹಾನವಮಿ. ಶರಣರನ್ನ ಮರಣದಲ್ಲಿ ನೋಡು ಅಂತ ಹೇಳ್ತಾರೆ. ಹಾಗೆ ರಾಜಪ್ಪನವ್ರದ್ದು ನಾವು ಆವಾಗಲೇ ಹಿಂದೆನೆ ಮಾಡಬೇಕಾಯಿತು. ಕಾರಣ ಆವಾಗ ಕೋವಿಡ್ ಪೀರಿಯಡ್, ಅಷ್ಟು ಬೇಗ ಅವರು ತೀರ್ಕೊಂತಾರೆ ಅಂತಕ್ಕಂಥ ಕಲ್ಪನೆ ಕೂಡ ಯಾರಿಗೂ ಇರಲಿಲ್ಲ. ಆಗ ಮಾಡೋಕ್ಕಾಗಲಿಲ್ಲ, ಯಾವುದು ಸಮಾರಂಭ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಇದ್ರ ಜೊತೆಯಲ್ಲಿ ಸೇರಿಸ್ಕೊಂಡು ಈ ನಾಲ್ಕು ಜನರ ಒಂದು ಸಂಸ್ಮರಣೆಯನ್ನು ಇವತ್ತು ಮಾಡ್ತಾ ಇದ್ದೇವೆ.
ಕಿಕ್ಕಿರಿದು ತುಂಬಿದ್ದ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೃತರ ಕುಟುಂಬ ವರ್ಗದವರು ಸೇರಿದಂತೆ ಸಂಸ್ಥೆಯ ಸದಸ್ಯರು, ಹಿತೈಷಿಗಳು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಅನನ್ಯ ಸೇವೆ ಸಲ್ಲಿಸಿದ ಮೃತರ ಆತ್ಮಕ್ಕೆ ಚಿರಶಾಂತಿ ಕೋರಿದರು. ಸಿದ್ದರಾಮ ಎಸ್ ಕೇಶಾಪುರ ತಂಡದವರು ಸುಶ್ರಾವ್ಯವಾಗಿ ಹಾಡಿದ ಸುಗಮ ಸಂಗೀತ ಮತ್ತು ವಚನ ಗಾಯನ ಸಭಿಕರ ಮನಸೆಳೆಯಿತು. E varadi news, ಬೆಂಗಳೂರು.
ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಗಿತ್ತು, ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವೈ, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ. ತನಗೆ ಬೇಕೆಂದು ಕೈ ಹಿಡಿದೆತ್ತಿಕೊಂಡ, ತನಗೆ ಬೇಕೆಂದು ಕೈ ಹಿಡಿದೆತ್ತಿಕೊಂಡ.